B R Ambedkar! Jai Bolo Doctor B R Ambedkar! Johar Doctor B R Ambedkar! Johar Doctor B R Ambedkar! Jai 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 Bhim!
ಪ್ರತಿ ವರ್ಷದಂತೆ ಈ ವರ್ಷನೂ ಅರವತ್ತೊಂಬತ್ತನೇ ಪರಿನಿರ್ವಾಣ ದಿನವನ್ನು ನಮ್ಮ ಡಿ ಎಸ್ ಎಸ್ ಸಂಘಟನೆಯಿಂದ ನಾವು ಆಚರಿಸ್ತಾ ಇದ್ದೀವಿ. ಅದೇ ತರ ನಮ್ಮ ಜನಗಳಾದ ಸಿ ವಿ ರಾಮನಗರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಬೆಡ್ಶೀಟು, ಕಂಬಳಿಗಳು ವಿತರಣೆ ಮಾಡಿ ನಮ್ಮವ್ರಿಗೆ ನಾವು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಲೀಡರ್ಗಳ ಜೊತೆಯಲ್ಲಿ ನಾವು ಇದನ್ನ ವಿತರಣೆ ಪ್ರತಿ ವರ್ಷನೂ ಇದೇ ತರ ಮಾಡ್ತಾ ಇದ್ದೀವಿ.
ನಮಸ್ಕಾರ ವೀಕ್ಷಕರೇ, ಸಿ ಬಿ ನ್ಯೂಸ್ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ಇಂದು ಸರ್ ಸಿ ವಿ ರಾಮನಗರ್ ಕ್ಷೇತ್ರದ ಮುರುಗೇಶ್ ಪಾಳ್ಯದಲ್ಲಿ ದಲಿತ ಸಂರಕ್ಷಣಾ ಸಮಿತಿಯ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ ಶಿವಶಂಕರ್ ಮತ್ತು ನಾಯಕರಿಂದ ಅರವತ್ತೊಂಬತ್ತನೇ ವರ್ಷದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾ ಪರಿನಿರ್ವಾಣ ದಿನವನ್ನು ಆಚರಿಸಿದರು. ಸಂವಿಧಾನ ಶಿಲ್ಪಿಯಾದ ಶ್ರೀ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಪುಷ್ಪಮಾಲೆ ಹಾಕಿ ಈ ಮೂಲಕ ಪೂಜೆ ಮಾಡಿ ಆಚರಿಸಿದರು ಮತ್ತು ನೂರಾರು ಬಡವರಿಗೆ ಕಂಬಳಿಗಳನ್ನು ವಿತರಿಸಿದರು.
ಪುಣ್ಯತಿಥಿಗೋಸ್ಕರ ನಾವು ಎರಡು ನಿಮಿಷ ಮೌನ ಆಚರಣೆ ಮಾಡಬೇಕು. ದಯವಿಟ್ಟು ಎಲ್ಲ ಸೈಲೆಂಟ್ ಆಗಿದ್ದು ಎರಡು ನಿಮಿಷ ಮೌನ ಮಾಡಿ.
ಸ್ನೇಹಿತರೆ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಪರಿವರ್ತನೆ ದಿನ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರು ನಮ್ಮ ಜಾತಿಗೋಸ್ಕರ, ಬಡವರಿಗೋಸ್ಕರ ಎಷ್ಟೋ ಕಷ್ಟ ಬಿದ್ದು ಸಂವಿಧಾನ ಬರೆದು ಅಂತ ಕಾಲದಲ್ಲೇ ಅವರು ವಿಷ ಕುಡಿದು ನಮ್ಗೆ ಅಮೃತ ಕೊಟ್ಟಿದ್ದಾರೆ. ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜನಗಳಿಗೋಸ್ಕರ, ಬಡವರಿಗೋಸ್ಕರ ಪ್ರಾಣ ತ್ಯಾಗ ಮಾಡಿದ್ರು. ಆವ್- ಅವತ್ತು ಯಾವ ಅದು ಯಾವತ್ತಂತಂದ್ರೆ ಇವತ್ತಿನ ದಿನ ನೈನ್ಟೀನ್ ಫಿಫ್ಟಿ ಸಿಕ್ಸ್ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಾಣ ಬಿಟ್ಟಿದ್ದಾರೆ. ಅವ್ರಿಗೋಸ್ಕರ ಇವತ್ತು ನಮ್ಮ ಶಿವಶಂಕರಣ್ಣವರ ನೇತೃತ್ವದಲ್ಲಿ ನಾವು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಪರಿವರ್ತನೆ ದಿನ ದಿನದಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನೆನೆಸ್ಕೊಂತ ಒಂದೆರಡು ನಿಮಿಷ ಮೌನ ಆಚರಣೆ ಮಾಡೋಣ. ಜೋಹಾರ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್! ಜೋಹಾರ್ ಡಾಕ್ಟರ್ B R Ambedkar!
ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಸರ್, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಪರಿನಿರ್ವಾಣ ದಿನ.
ಎప్పుడు ನಾನು ನೀನು ಹಚ್ಚಾಕಲಣ.
ಸಿ ವಿ ರಾಮನ್ ಕ್ಷೇತ್ರದ ಏನು ಇವತ್ತು ಮುರುಗೇಶ್ ಪಾಳ್ಯ ಅಲ್ಲಿ ಒಂದು ಅದ್ದೂರಿಯಾದ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಎರಡು ಮಾತು.
ಬರೀ ಅರವತ್ತೊಂಬತ್ತನೇ ಪರಿನಿರ್ವಾಣ ದಿವಸ ಅಲ್ಲ, ಆ, ನಮ್ಮ ಶಿವಣ್ಣ ಅವರಿಗೆ ಅಪ್ರಿಸಿಯೇಷನ್ ಮಾಡಬೇಕು. ಅವ್ರೇನು ನಮ್ಮ ಬಾಬಾ ಸಾಹೇಬ್ ನೆರಳಲ್ಲಿ ನಿಂತಿದ್ದಾರೆ. ಸೊ ಪ್ರತಿ ಕಾರ್ಯಕ್ರಮ ಇಲ್ಲಿ ಹೆಂಗಸರು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಪ್ರತಿ ಕಾರ್ಯಕ್ರಮ ಅಂಬೇಡ್ಕರ್ ಇಂದ ಹಿಡಿದು ಎನ್ ಜಿ ಒಗಳು ನಮ್ಮ ಶಿವಣ್ಣ ಅವ್ರಿಗೆ ರಿಯಲಿ ಹ್ಯಾಟ್ಸ್ ಆಫ್ ಶಿವಣ್ಣ ಅವರೇ.
Thank you.
Thank you. ನಾವು.